ನನ್ನೆಲ್ಲ ರೈತ ಬಾಂಧವರಿಗೆ ಬೆಳಗಿನ ಶುಭೋದಯ. ನಾವಿವತ್ತು ಮಣ್ಣನ್ನು ಹೇಗೆ ಯಾವುದೇ ಕೆಮಿಕಲ್ ಆಗಲಿ ಮತ್ತು ರಸಗೊಬ್ಬರಗಳನ್ನು ಬಳಸದೆ ಫಲವತ್ತತೆ ಮಾಡ್ಬೋದು, ಮಾ ಅದನ್ನು ಯಾವ ರೀತಿ ನಮ್ಮ ರೈತರು ಅಳವಡಿಸ್ಕೊಂಡಿದ್ದಾರೆ ಅನ್ನೋದನ್ನು ಒಂದು ಎಕ್ಸಾಂಪಲ್ ತೋರಿಸ್ತಾ ಹೋಗ್ತೀನಿ ನೋಡಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಸೊ ಇವತ್ತು ನಾವು ನೋಡ್ತಿರೋಂಥದ್ದು ಈ ಅಡಿಕೆ ಗುಣಿಯ ಮಧ್ಯೆ ನೀವು ನೋಡ್ಬೋದು ಒಣಗಿದಂಥ ಎಲೆಗಳನ್ನು ಗುಡ್ಡೆ ಗುಡ್ಡೆ ಹಾಕಿದ್ದಾರೆ. ಸೊ ಇದು ಏನಕ್ಕೋಸ್ಕರ ಹಾಕಿದ್ದಾರೆ ಅಂತ ನಿಮ್ಗೆ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಇಲ್ಲ ಅಂತಂದರೆ ವಿಡಿಯೋ ಸಂಪೂರ್ಣವಾಗಿ ನೋಡಿ, ನಾನೇ ಹೇಳ್ತೀನಿ. ಯಾಕೆ ಅಂತಂದರೆ ಇದನ್ನು ತರಗೆಲೆ ಗೊಬ್ಬರ ಅಂತ ಹೇಳಿ ಕರೀತಾರೆ. ಅಂದರೆ ಯಾವುದೇ ಮರಗಿಡಗಳ ಒಣಗಿದ ಎಲೆಗಳನ್ನು ತಂದು ಹಾಕಿದ್ವಿ ಅಂತಂದರೆ ಅದರಲ್ಲಿರುವಂತಹ ಕೆಲವೊಂದು ಸೂಕ್ಷ್ಮಾಣುಜೀವಿಗಳು ನಮ್ಮ ಮಣ್ಣಲ್ಲಿರುವಂಥ ಕೆಲವೊಂದು ಬ್ಯಾಕ್ಟೀರಿಯಾಗಳ ಜೊತೆ ಮಿಕ್ಸ್ ಆಗಿ ಅದು ಬೇಗನೆ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಮತ್ತು ಈ ಎಲೆನ ಹಾಕಿದಾಗ ನಿಮಗೆ ಆ ಗುಣಿ ಸುತ್ತಲೂ ಸಹ ಬೇರೆ ಅನಾವಶ್ಯಕ ಕಳೆಗಳು ಬೆಳೆಯುವಂಥದ್ದನ್ನು ಆಲ್ಮೋಸ್ಟ್ ಆಲ್ ಅದು ಕಂಟ್ರೋಲ್ ಮಾಡ್ತಾ ಇರುತ್ತೆ. ಸೊ ಆದ ಕಾರಣ ಈ ಒಣಗೆಲೆ ಒಣ ಎಲೆ ಗೊಬ್ಬರನ ನೀವು ತಗೊಂಡೋಗಿ ತಿಪ್ಪೆಗೆ ಸುರಿಯೋದಕ್ಕಿಂತನೂ ತಂದು ಗಿಡದ ಬುಡದಲ್ಲಿ ಹಾಕಿದ್ರಿ ಅಂತಂದರೆ ಸೊ ನಿಮಗೆ ಡಬಲ್ ಬೆನಿಫಿಟ್ ಆಗ್ತಾ ಇರುತ್ತೆ. ಒಂದು ಕಾಲಕ್ರಮೇಣ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ, ಹಾಗೆಯೇ ಆ ಮಟ್ಟಿಗೆ ನೀವು ಅಡಿಕೆಗೆ ಗುಣಿ ಸುತ್ತ ಮಾಡೋಂಥದ್ದು ಮತ್ತೊಂದು ಕೆಲಸಗಳು ಇಟ್ಟಿರ್ತೀರಲ್ಲ ಅದನ್ನು ಸಹ ಇದು ಉಳಿಸ್ತಾ ಹೋಗುತ್ತೆ. ಸೊ ಮತ್ತು ಹ್ಯಾಂಡ್ಲ್ ಮಾಡೋದು ಸಹ ತುಂಬಾ ಈಸಿ ಅನಿಸುತ್ತೆ. ಯಾಕೆಂತಂದರೆ ವೆಯ್ಟ್ ಇರಲ್ಲ, ತರಗೆಲೆ ಗೊಬ್ಬರ ಬರೀ ಎಣ್ಣಾಳುಗಳನ್ನು ಇಟ್ಕೊಂಡು ನಾವು ಇದನ್ನು ಹಾಕ್ಬಿಡ್ಬೋದು. ಸೊ ಆ ರೀತಿಯಲ್ಲಿ ಇದನ್ನು ಮಲೆನಾಡಿನ ಭಾಗದಲ್ಲಿ ನೀವು ಏನಾದರೂ ವಿಸಿಟ್ ಕೊಡೋದಾದರೆ ಅಲ್ಲಿನ ಕೊಟ್ಟಿಗೆಗಳಲ್ಲಿ ನೀವು ನೋಡ್ಬೋದು ಇದನ್ನು. ಅಲ್ಲಿನ ಕೊಟ್ಟಿಗೆಗಳು ಹೇಗೆ ಅಂತಂದರೆ ಸುತ್ತಲೂ ಒಂದು ನಾಲ್ಕಡಿ ಗೋಡೆ ಕಟ್ಟಿರ್ತಾರೆ. ಸೊ ಸೆಂಟ್ರಲ್ಲಿ ಈ ಥರ ಕಾಡುಗಳಲ್ಲಿ ಬಿದ್ದಂಥ ಒಣ ಎಲೆಗಳನ್ನು ಕುಕ್ಕೆಗಳಲ್ಲಿ ತುಂಬ್ಕೊಬಂದು ತುಂಬ್ಕೊಬಂದು ಆ ತೊಟ್ಟಿಯೊಳಗೆ ಸುರಿದು ಸೊ ಅದರೊಳಗೆ ದನಗಳನ್ನು ಬಿಟ್ಬಿಡ್ತಾರೆ. ಅದು ತಿಂಗಳು ಮಟ್ಟಿಗೆ ಅವರು ಸಗಣಿನೂ ಬಚ್ಚಲ್ಲ, ಯಾವುದೂ ಮಾಡಲ್ಲ. ಬಟ್ ದನಗಳನ್ನು ಮಾತ್ರ ಬೆಳಗ್ಗೆ ಮೇಯಕ್ಕೆ ಬಿಡೋದು ಮತ್ತು ಸಂಜೆ ತಂದರೆ ಅದರೊಳಗೆ ಕೂಡಾಕೋದು ಹಾಗೆ ಮಾಡ್ತಾ ಇರ್ತಾರೆ. ಸೊ ಅದೇನಾಗುತ್ತೆ ಅಂದಾಗ ದನಗಳು ತುಳಿದು ಮಾಡಿ ಮತ್ತು ಅವುಗಳು ದನಗಳ ಗೋಮೂತ್ರ ಆಗಿರ್ಬೋದು, ಸಗಣಿ ಆಗ್ಬೋದು, ಎಲ್ಲ ಅಲ್ಲೇ ಬಿದ್ದು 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 ಆ ಒಣ ಎಲೆಗಳೆಲ್ಲವೂ ಗೊಬ್ಬರ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಆಗ ಅವರಿಗೆ ಡೈರೆಕ್ಟ್ ಗೊಬ್ಬರ ಸಿಕ್ಬಿಡುತ್ತೆ. ಅದನ್ನು ಮತ್ತೆ ಮಳೆಗಳ ಸ್ಟಾರ್ಟಿಂಗ್ ಇದೆ ಅನ್ನುವಾಗ ತಗೊಂಡೋಗಿ ಅವರ ತೋಟಗಳಿಗೆ ಶಿಫ್ಟ್ ಮಾಡ್ತಾರೆ. ಸೊ ಇದೊಂದು ರೀತಿಲಿ ಆದರೆ ಮತ್ತೊಂದು ನಾವು ಗದ್ದೆಗಳಿಗೆ ಹೇಗೆ ಫಲವತ್ತತೆ ಹೆಚ್ಚಿಸ್ಕೊಳ್ಳೋದು ನೈಸರ್ಗಿಕ ರೀತಿಯಲ್ಲಿ ಅಂತ ಆದರೆ ನೋಡಿ, ಎಲ್ಲರೂ ಮಳೆ ಬೀಳ್ತಿದ್ದಾಗೇ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವ ರೀತಿಯಲ್ಲಿ ಉಳುಮೆ ಮಾಡಬೇಕು, ಅದನ್ನು ಫಲವತ್ತತೆ ಹೇಗೆ ಮಾಡಬೇಕು ಅಂತೇಳಿ. ಸೊ ಅದೇ ರೀತಿಯಲ್ಲಿ ಇವರು ಉಳುಮೆ ಮಾಡಿದ ನಂತರ ನೀವು ಇಲ್ಲಿ ನೋಡ್ಬೋದು ಡಯಾಂಚ್ ಅನ್ನೋ ಒಂದು ಸೊಪ್ಪನ್ನು ಬಿತ್ತನೆ ಮಾಡಿದ್ದಾರೆ. ಸೊ ಡಯಾಂಚ್ ಅಂದರೆ ನಿಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಆಲು ಗೊತ್ತಿಲ್ಲ ಅಂತಂದರೆ ನಿಮ್ಮ ಹತ್ತಿರದ ರಸಗೊಬ್ಬರ ಅಂಗಡಿಗಳಾಗಿರ್ಬೋದು ಅಥವಾ ಬೀಜ ಸಹ ಕೊಡುವಂಥ ಅಂಗಡಿಗಳಲ್ಲಿ ನೀವು ಕೇಳಿದ್ರಿ ಅಂತಂದರೆ ಖಂಡಿತವಾಗ್ಲೂ ಅವರು ಡಯಾಂಚ್ ಬೀಜನ ಕೊಡ್ತಾರೆ. ಕೆ ಜಿಗೆ ಎಪ್ಪತ್ತು ರೂಪಾಯಿ ಇರುತ್ತೆ. ಸೊ ಎಪ್ಪತ್ತರಿಂದ ತೊಂಬತ್ತು ರೂಪಾಯಿ ಇರುತ್ತೆ. ಸೊ ನೀವು ತಂದು ಈ ಥರ ಉಗ್ಗಿದ್ರಿ ಅಂತಂದರೆ ಒಂದು ಒಂದು ಮಖ ಕಲ್ಟಿವೇಟ್ರ್ ಮಾಡಿ ನೀವು ಅದನ್ನು ಉಗ್ಗಿದ್ರಿ ಅಂತಂದರೆ ಅದು ನಿಮಗೆ ನಾಟಿ ಮಾಡೋಷ್ಟೊತ್ತಿಗೆ ಇಲ್ಲ ಅಂದರೂ ಎರಡರಿಂದ ಎರಡೂವರೆ ಅಡಿ ಎತ್ತರಕ್ಕೆ ಬೆಳೆದಿರ್ತವೆ ಸಸಿಗಳು. ಸೊ ಬೆಳೆದ ನಂತರ ನೀವು ಡೈರೆಕ್ಟಾಗಿ ಮತ್ತೊಮ್ಮೆ ಉಳುಮೆ ಮಾಡಿ ರೋಟ್ರಿ ಮಾಡಿ ಬಿಟ್ರಿ ಅಂತಂದರೆ ಅದು ಆಲ್ಮೋಸ್ಟ್ ಅಲ್ಲಿ ಕೆಸರು ಜೊತೆ ಮಿಂಗಲಾಗಿ ಸೊ ನಿಮಗೆ ನೈಸರ್ಗಿಕ ಗೊಬ್ಬರವಾಗಿ ಕನ್ವರ್ಟ್ ಆಗಿರುತ್ತೆ. ಸೊ ಅದರಿಂದ ನಿಮಗೂ ಸಹ ತಳಕ್ಕೆ ಹಾಕೋಂಥ ಗೊಬ್ಬರಗಳು ಸ್ವಲ್ಪ ಕಡಿಮೆ ಮಾಡ್ಬೋದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಗದ್ದೆಗಳಲ್ಲಿ ಡಯಾಂಚನ್ನ ಸ್ವಲ್ಪ ದಪ್ಪ ರೀತಿಲಿ ಉಗ್ಗೋದ್ರಿಂದ ಅಲ್ಲೂ ಸಹ ಅನಾವಶ್ಯಕ ಹುಲ್ಲುಗಳು ಮತ್ತು ಕಳೆಗಳು ಹುಟ್ಟೋದನ್ನು ಅದು ತಡೆಗಟ್ಟುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇದು ಫಾಸ್ಟ್ ಗ್ರೋ ಇರೋದ್ರಿಂದ ಕೆಳಗಡೆ ನೆಲಕ್ಕೆ ಸೂರ್ಯನ ಕಿರಣಗಳು ಬೀಳದೇ ಇರೋಂತೆ ಅದು ಕಾಪಾಡುತ್ತೆ. ಆಗೇನಾಗುತ್ತೆ, ಕೆಳಗಡೆ ಬಿದ್ದಿರೋಂಥ ಕಳೆ ಬೀಜಗಳು ಹುಟ್ಟದೇ ಇರೋ ರೀತಿಲಿ ಅದು ನೋಡ್ಕೊಳ್ತಾ ಹೋಗುತ್ತೆ. ಸೊ ಇದೇ ರೀತಿ ರೈತಾಪಿ ವರ್ಗದ ಹೆಚ್ಚಿನ ಹೊಸ ಹೊಸ ವಿಚಾರಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೇ ಯುವ ರೈತರಿದ್ದರೂ ಸಹ ನೀವು ಏನೇ ಒಂದು ಕೆಲಸ ಮಾಡೋದಿದ್ರು ನಿಮ್ಮ ಸೀನಿಯರ್ಸ್ ಯಾರು ಇರ್ತಾರೋ ಅವ್ರ ಹತ್ರ ಒಂದು ಸರಿ ಸಜೆಸ್ಟ್ ತೊಗೊಳ್ಳಿ. ಏಕೆಂದರೆ ಇದರ ಅದರಿಂದ ಆಗಂಥ ಎಫೆಕ್ಟ್ಗಳು ಏನೇನು ಅಂತಲೂ ಸಹ ನಾನು ನಿಮಗೆ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಆ ರೀತಿಲಿ ನಿಮ್ಮ ಮನೆ ಸುತ್ತ ಎಲ್ಲರೂ ಮರಗಿಡಗಳಿತ್ತು ಅಂದರೆ ಅದರಿಂದ ಬಿದ್ದಂಥ ಎಲೆಗಳನ್ನು ದಯವಿಟ್ಟು ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನಾನೀಗ ಆಲ್ರೆಡಿ ಹೇಳಿರೋ ಹಾಗೆ ನೀವು ಸಹ ಅದನ್ನು ಪೋಷಣೆ ಮಾಡ್ತಾ ಬಂದ್ರಿ ಅಂತಂದರೆ ನಿಮಗೆ ಫ್ರೀ ಆಫ್ ಮನಿಯಲ್ಲಿ ಗೊಬ್ಬರ ಸಿಗ್ತಾ ಹೋಗುತ್ತೆ. So thank you friends.